ಇನ್ನು ಬಿ ಎಸ್ ಯಡಿಯೂರಪ್ಪನವರ ಆಶೀರ್ವಾದವನ್ನ ಪಡೆದಿದ್ದಾರೆ ಎಸ್.ಬಾಲರಾಜು. ಬಾಲರಾಜು ಚಾಮರಾಜನಗರದ ಬಿಜೆಪಿ ಅಭ್ಯರ್ಥಿ. ಬಿ ಎಸ್ ಯಡಿಯೂರಪ್ಪನವರ ಕಾಲಿಗೆ ಎರಗಿ ಆಶೀರ್ವಾದವನ್ನ ಪಡೆದಿದ್ದಾರೆ ಬಾಲರಾಜು ಅವರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿಗೆ ಸೇರ್ಪಡೆ ಆಗಿದ್ದರು. ಆ ಟೈಮ್ನಲ್ಲಿ ಅವರಿಗೆ ಲೋಕಸಭಾ ಚುನಾವಣೆಯ ಟಿಕೆಟ್ ಕೊಡಿಸ್ತೀನಿ ಅಂತೇಳಿ ಬಿ ಎಸ್ ಯಡಿಯೂರಪ್ಪನವರು ಭರವಸೆಯನ್ನ ಕೊಟ್ಟಿದ್ರು ಅನ್ನುವಂಥದ್ದೆಲ್ಲ ಮಾತು. ಹಿಂದೆ ಕೊಳ್ಳೇಗಾಲದ ಮುಖ್ಯ ಶಾಸಕರು ಕೂಡ ಆಗಿದ್ದಂಥವ್ರು ಕಾಂಗ್ರೆಸ್ ಇಂದ ಬಿಜೆಪಿಗೆ ಬಂದಿದ್ರು. ಇದೀಗ ಟಿಕೆಟ್ ಗಿಟ್ಟಿಸ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಯಡಿಯೂರಪ್ಪನವರ ಕಾಲಿಗೆ ಎರಗಿ ಇವತ್ತು ಅವರ ಆಶೀರ್ವಾದವನ್ನ ಪಡೆದು ಹಾಗೆ ಧನ್ಯವಾದವನ್ನ ಕೂಡ ತಿಳಿಸಿದ್ದಾರೆ ಬಾಲರಾಜು ಅವರು. ಸುನಿಲ್ ಬಾಲರಾಜು ಅವ್ರ ಜೊತೆಗೆ ಮಾತನಾಡಿದ್ದಾರೆ. ಈ ಟೈಮ್ನಲ್ಲಿ ಏನ್ ಹೇಳಿದ್ರು ಅಭ್ಯರ್ಥಿ, ಬನ್ನಿ ಕೇಳೋಣ.
ಸರ್, ಈಗ ಯಾವ ಮಾನದಂಡವನ್ನು ಇಟ್ಕೊಂಡು ನಿಮಗೆ ಬಿಜೆಪಿ ಟಿಕೆಟ್ ಕೊಟ್ಟಿದೆ?
ಒಂದು, ಈ ಹಿಂದೆ ನಾನು ಶಾಸಕನಾಗಿದ್ದೆ, ಪಕ್ಷೇತರನಾಗಿ ಗೆದ್ದಿದ್ದೆ. ರಾಜಶೇಖರ್ ಮೂರ್ತಿಯವರ ಫಾಲೋವರ್ ಆಗಿ, ಅವ್ರ ಶಿಷ್ಯನಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೀನಿ. ಮತ್ತು ಅದೇ ರೀತಿ ಕಳೆದ ಭಾರತೀಯ ಜನತಾ ಪಕ್ಷದಲ್ಲಿ ತೊಂಬತ್ತೊಂಬತ್ತರಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿದ್ದೆ. ಅದಾದಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ನನಗೆ ಅಲಿಯನ್ಸ್ ಪ್ರಾಬ್ಲಮಿಂದ ನನಗೆ ಟಿಕೆಟ್ ತಪ್ಪಿತು. ಆ ತಪ್ಪಂಥ ಸಂದರ್ಭದಲ್ಲಿ ನಾನು ವಾಜಪೇಯಿಯವರು ಮತ್ತು ನನ್ನ ಗುರುಗಳಾಗಿರ್ತಕ್ಕಂಥ ರಾಜಶೇಖರ್ ಮೂರ್ತಿಯವ್ರ ಫೋಟೋ ಹಾಕೊಂಡೆ ನಾನು ಇಂಡಿಪೆಂಡೆಂಟಾಗಿ ಗೆದ್ದಿದ್ದೆ ಆವಾಗ. ಇಷ್ಟೆಲ್ಲ ನನಗೆ ಭಾರತೀಯ ಜನತಾ ಪಕ್ಷದ ಬಗ್ಗೆ, ಜ ಭಾರತೀಯ ಜನತಾ ಪಕ್ಷದ ಪಕ್ಷದ ಪದಾಧಿಕ ಪದಾಧಿಕಾರಿಯಾಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೂಡ ಕೆಲಸ ಮಾಡಿದ್ದೆ. ಅದು ನನ್ನ ಪಕ್ಷದ ಬೇಸ್ ವರ್ಕ್ ಅವೆಲ್ಲ. ಅದಾದಮೇಲೆ ಈಗ ನಾನು ಪ ಪಕ್ಷಕ್ಕೆ ಸೇರ್ಪಡೆ ಆದ ನಂತರ ಅವೆಲ್ಲನೂ ಮಾನದಂಡವಾಗಿ ಪರಿಗಣಿಸಲಾಗಿದೆ. ಜೊತೆಗೆ ಕ್ಷೇತ್ರದಲ್ಲಿ ನಾನು ನಿರಂತರವಾಗಿ ಸೋಲ್ಲಿ ಗೆಲ್ಲಿ ಸದಾಕಾಲ ಮೂವತ್ತು ವರ್ಷದೊಳಗಿನ ಸುದೀರ್ಘ ರಾಜಕಾರಣದಲ್ಲಿ ನಾನು ಚಟುವಟಿಕೆಯಿಂದ ಇರತಕ್ಕಂಥದ್ದು, ಅದನ್ನು ಕೂಡ ಕೂಡ ಮಾನದಂಡ ಆಗಿದೆ. ಇವೆಲ್ಲ ಅಂಶಗಳನ್ನು, ಅನೇಕ ಅಂಶಗಳು ಇದರಲ್ಲಿ ಸೇರ್ತವೆ. ಎಲ್ಲ ಅಂಶಗಳನ್ನ ಇಟ್ಕೊಂಡು
ಸರ್, ಈಗ ಇನ್ನೊಂದು, ಹಾಲಿ ಸಂಸದರ ಕುಟುಂಬಸ್ಥರು ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ರು. ಅದರ ನಡುವೆ ಪ್ರಯತ್ನಗಳು ಎಲ್ಲದರ ನಡುವೆ ಬಾಲರಾಜ್ ಅವರಿಗೆ ಟಿಕೆಟ್ ಆಗಿರುವಂಥದ್ದು ನಿರೀಕ್ಷೆ ಇತ್ತ ನಿಮಗೆ?
ನನಗೆ ಪೂರ್ಣ ಪ್ರಮಾಣದ ನಿರೀಕ್ಷೆ ಇರಲಿಲ್ಲ. ನಾನು ಒಬ್ಬ ಆಕಾಂಕ್ಷಿಯಾಗಿದ್ದಿದ್ದು ಸತ್ಯ ಇದೆ, ಮತ್ತು ನನ್ನ ಹೆಸರು ಪಟ್ಟಿಲಿದ್ದಿದ್ದು ಸತ್ಯ ಇದೆ. ಇದರ ನಡುವೆ ನನಗೆ ವರಿಷ್ಠರ ಗಮನಗಳು ಕೂಡ ತಂದಿದ್ದೆ ನಾನು. ನನಗೊಂದು ಅವಕಾಶ ಕೊಡಿ ಸೇವೆ ಮಾಡೋದಕ್ಕೆ ಅನ್ನೋ ಮಾತನ್ನು ತಿಳಿಸಿದ್ದೆ ಅಷ್ಟೇ. ಅದೆಲ್ಲ.